ಹಾಯ್ ಫ್ರೆಂಡ್ಸ್, ನಾನು Praveena Fernandes. ನಾನು ಇವತ್ತು ನನ್ನ ನಾದಿನಿ ಮತ್ತು ಬಾವರ ಮನೆಯಲ್ಲಿದ್ದೇನೆ. ನಾನು ಆಲ್ರೆಡಿ ಲಾಸ್ಟ್ ಇಯರ್ ಕೂಡ ಆ, ಇದರ ವಿಡಿಯೋ ಹಾಕಿದ್ದೆ. ಎರೆಹುಳ ಗೊಬ್ಬರ ಯಾರಿಗಾದರೂ ಬೇಕಾದರೆ ಇಲ್ಲಿ ಬಂದು ತಗೊಂಡು ಹೋಗ್ಬೋದು. ಆ, ಎರೆಹುಳ ಗೊಬ್ಬರ ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಎರೆಹುಳ ಗೊಬ್ಬರ ಫುಲ್ ರೆಡಿಯಾಗಿದೆ, ಇಲ್ಲಿ ನಿಮಗೆ ಕಾಣ್ಬೋದು ನೋಡಿ. ಒಳ್ಳೆ ಹೂವಿನ ಗಿಡಕ್ಕೆ, ವೆಜಿಟೇಬಲ್ಸಿಗೆಲ್ಲ ತುಂಬ ಒಳ್ಳೆಯದು ನೋಡಿ. ಯಾರಿಗಾದ್ರೂ ಬೇಕಾದರೆ ಬಂದು ಇಲ್ಲಿ ಬಂದು ತಕೊಂಡು ಹೋಗ್ಬೋದು. ಐ ಐವತ್ತು ಕೆ ಜಿದು ಬ್ಯಾಗಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್. ಹಾಂ, ಐವತ್ತು ಕೆ ಜಿ ಮಾತ್ರ ಅಲ್ಲ, ನಿಮಗೆ ಸ್ವಲ್ಪ ಬೇಕು, ಈಗ ಟ್ವೆಂಟಿ ಫೈವ್ ಕೆ ಜಿ ಬೇಕು, ಹತ್ತು ಕೆ ಜಿ ಬೇಕು ಅಂತ ಹೇಳಿದ್ರು ನೋ ಪ್ರಾಬ್ಲಮ್, ಅವರು ಕೊಡ್ತಾರೆ. ನಿಮಗೆ ಬಂದು ಇಲ್ಲಿ ತಗೊಂಡು ಹೋಗ್ಬೋದು. ನಾನು ನಿಮಗೆ ಇಲ್ಲಿ ಇವರದ್ದು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, ನಿಮಗೆ ಇವರನ್ನು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಐವತ್ತು ಕೆ ಜಿದು ಬ್ಯಾಗ್ ಅವರು ಪ್ಯಾಕ್ ಮಾಡಿ ರೆಡಿ ಇಡ್ತಾರೆ. ಮತ್ತು ನಿಮಗೆ ಕಡಿಮೆ ಬೇಕು, ಎಷ್ಟು ನಿಮಗೆ ಬೇಕು ಅಷ್ಟು ಬಂದು ತಗೊಂಡು ಹೋಗ್ಬೋದು ನೋಡಿ. ಆ, ನಾನು ಅವರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ, ಇವನ್ ನನ್ನ ನಂಬರ್ ಬೇಕಾದರೂ ಕೊಡ್ತೇನೆ, ನಿಮಗೆ ಬಂದು ತಗೊಂಡು ಹೋಗ್ಬೋದು. ಇಷ್ಟು ಇದೆ, ಬೇಗ ಬಂದು ತಗೊಂಡು ಹೋಗಬೇಕು. ಲಾಸ್ಟ್ ಟೈಮ್ ಸಹ ಹಾಗೆ ಮತ್ತೆ ಕೇಳುವಾಗ ಗೊಬ್ಬರ ಸಿಗಲಿಲ್ಲ, ಅದರಿಂದ ಯಾರಿಗೆ ಬೇಕು ಬೇಗ ಬಂದು ತಗೊಂಡೋಗಿ. ನನ್ನ ನಾದಿನಿ ಮನೆಗೆ ಹೋಗುವುದು ಹೇಗೆ ಅಂತೇಳಿ ನಿಮ್ಗೆ ಹೇಳ್ತೇನೆ. ನಾನೀಗ ಕೆಮ್ಮಣ್ಣು ಎಂಡ್ ಬ್ರಿಡ್ಜ್ ಹತ್ರ ಇದ್ದೇನೆ ನೋಡಿ. ಇದು ಕೆಮ್ಮಣ್ಣಿದು ಬ್ರಿಡ್ಜ್, ನಿಮ್ಗೆ ಇಲ್ಲಿ ಕಾಣ್ಬೋದು. ಇದು ಕೆಮ್ಮಣ್ಣು ಬ್ರಿಡ್ಜ್. ಈ ಬ್ರಿಡ್ಜ್ ಪಾಸಾಗಿ ಮುಂದೆ ಹೋಗುವಾಗ ಒಂದು ಸ್ಟ್ರೈಟ್ ರೋಡ್ ಇದೆ, ಅದು ನಿಮಗೆ ಹ್ಯಾಂಗಿಂಗ್ ಬ್ರಿಡ್ಜಿಗೆ ಹೋಗುತ್ತೆ. ಅದಲ್ಲದೆ ಈಚೆ ಸೈಡ್ ಲೆಫ್ಟಿಗೆ ಹೋಗುವ ಇನ್ನೊಂದು ರಸ್ತೆ ಇದೆ. ಈ ಲೆಫ್ಟ್ ರಸ್ತೆಯಿಂದ ಹೀಗೆ ಹೋಗಬೇಕು ನೋಡಿ. ಸ್ಟ್ರೈಟ್ ಹೋಗೋದು ಅದು ಹ್ಯಾಂಗಿಂಗ್ ಬ್ರಿಡ್ಜ್, ಲೆಫ್ಟಿಗೆ ಹೋಗೋದು ಇದು ಅವರ ಮನೆಗೆ ಹೋಗುವ ದಾರಿ, ಪಡುಕುದ್ರು ಹೀಗೆ ಹೋಗುವ ದಾರಿ ನೋಡಿ. ಹೀಗೆ ಮುಂದೆ ಹೋಗುವಾಗ ಒಂದು ಎರಡು ಮನೆ ಪಾಸಾಗುತ್ತೆ. ಅದರ ನಂತರ ಸ್ವಲ್ಪ ಮುಂದೆ ಹೋಗುವಾಗ ಇಲ್ಲಿ ಒಂದು ಸಾಯಿಬ್ರಿದು ಮನೆ ಇದೆ. ಇಲ್ಲಿ ತೆಂಗಿನ ವ್ಯಾಪಾರ ಎಲ್ಲ ಮಾಡುವ ಒಂದು ಸಾಯಿಬ್ರಿದು ಮನೆ ಇದೆ. ಇಲ್ಲಿ ಒಂದು ಸಣ್ಣ ಟರ್ನ್ ಇದೆ ಈಗ ನೋಡಿ. ಇದು ಕಾಣುದೇ ನಿಮಗೆ ಸಾಯಿಬ್ರಿದು ಮನೆ. ಇಲ್ಲಿ ತೆಂಗಿನದು ವ್ಯಾಪಾರ ಮಾಡುವ ಸಾಯಿಬ್ರು. ಇದಕ್ಕಿಂತ ಸ್ವಲ್ಪ ಮುಂದೆ ಹೋಗುವಾಗ ನಿಮಗೆ ಇಲ್ಲಿ ಒಂದು ಮನೆ ಇದೆ. ಈ ಮನೆಯಲ್ಲ, ಇದ ಮನೆ ದಾಟಿದ ನಂತರ ಸ್ವಲ್ಪ ಮುಂದೆ ಹೋಗುವಾಗ ರೈಟ್ ಸೈಡಿಗೆ ಒಂದು ರೋಡ್ ಹೋಗಿದೆ. ಈ ರೈಟ್ ಸೈಡಿದು ರೋಡಲ್ಲಿ ಮುಂದೆ ಹೋಗುವಾಗ ಸಿಗುವ ಫಸ್ಟ್ ಮನೆಯೇ ನನ್ನ ನಾದಿನಿಯ ಮನೆ. ಸ್ಥಳದ ಹೆಸರು ಪಡುಕುದ್ರು. ಕೆಮ್ಮಣ್ಣಿನ ಪಡುಕುದ್ರುವಿನಲ್ಲಿ ಎರೆಹುಳ ಗೊಬ್ಬರ ನಿಮಗೆ ಸಿಗುತ್ತೆ ನೋಡಿ. ನಿಮಗೆ ಬೇಕಾದ ಎರೆಹುಳ ಗೊಬ್ಬರ ಇಲ್ಲಿ ಬೇಕಾದರೆ ತಯಾರಿದೆ. ಯಾರಿಗೆ ಬೇಕು ಬಂದು ತಗೊಂಡೋಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ ಕೊಡಿ. ನನ್ನ ಚಾನಲ್ ಇದುವರೆ ಸಬ್ಸ್ಕ್ರೈಬ್ ಮಾಡಿದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.